ಚಂದ್ರಶೇಖರ್ ಅವರೇ, agumbe ಘಾಟಿಯಲ್ಲಿ ಸುರಂಗ ಮಾರ್ಗವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಬಹಳ ಹಿಂದಿನಿಂದಲೂ ಕೇಳಿ ಬರ್ತಾ ಇರುವಂತ ವಿಚಾರ. ಇದೀಗ ಈ ಸುರಂಗ ನಿರ್ಮಾಣ ಮಾಡೋದಕ್ಕೆ DPR ಸಿದ್ಧಪಡಿಸೋದಕ್ಕೆ 1 ಕೋಟಿ ಹಣವನ್ನ ಕೇಂದ್ರ ನೀಡಿದೆ ಅನ್ನೋ ಮಾಹಿತಿಯನ್ನ BY Raghavendra ಅವರು ನೀಡಿದ್ದಾರೆ. ರಾಘವೇಂದ್ರ ಅವರು ಈ ವಿಚಾರದ ಬಗ್ಗೆ ಏನೆಲ್ಲ ಹೇಳಿದ್ರು, ಇದ್ರ ಬಗ್ಗೆ ಏನಿದೆ ಅಪ್ಡೇಟ್ಸ್?
ನಯನ, ಸಂಸದ BY Raghavendra ಅವರು Kannada Medium 24×7 ವಾಹಿನಿಯ ಜೊತೆಗೆ ನಡೆಸಿದಂತ ಒಂದು ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಈ ಮಾಹಿತಿಯನ್ನು ಹೇಳಿದ್ದಾರೆ.
ಅತ್ಯಂತ
ಮತ್ತೆ ಆ ಯೋಜನೆಯ ವಿವರ ಏನಿದೆ ಅಂತ ಅನ್ನೋದನ್ನು ಸಹ ಅವ್ರು ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಮಲೆನಾಡು ಮತ್ತು ಕರಾವಳಿಯನ್ನ ಸಂಪರ್ಕಿಸುವಂತ ಮಾರ್ಗ ಅಂತಂದ್ರೆ ಕೆಲವು ಘಟ್ಟ ಪ್ರದೇಶಗಳು, ಅಂದ್ರೆ ಹುಲಿಕಲ್ ಘಾಟ್ ಆಗಿರ್ಬೋದು, agumbe ಘಾಟ್ ಆಗಿರ್ಬೋದು, ಅಥವಾ ಚಾರ್ಮಾಡಿ ಘಾಟ್ ಆಗಿರ್ಬೋದು, ಹೀಗೆ ಹಲವು ಘಟ್ಟ ಪ್ರದೇಶಗಳು ಕರ್ನಾಟಕದಲ್ಲಿ ಮಲೆನಾಡು ಮತ್ತೆ ಕರಾವಳಿಯನ್ನ ಸಂಪರ್ಕಿಸುತ್ತೆ. ಅದರಲ್ಲಿ agumbe ಘಾಟ್ ಏನಿದೆ, ಇದು ಒಂದ್ ರೀತಿಯಲ್ಲಿ ವಿಶ್ವ ಪ್ರಸಿದ್ಧವಾದಂತ ಒಂದು ಘಾಟಿ ಪ್ರದೇಶ. ಒಂದು ಮಲೆನಾಡು ಮತ್ತು ಕರಾವಳಿಯನ್ನ ಸಂಪರ್ಕಿಸೋದ್ರ ಜೊತೆಗೆ ಮಲೆನಾಡು ಮತ್ತು ಕರಾವಳಿಯ ವಾಣಿಜ್ಯ ಹಾಗೂ ಪ್ರವಾಸೋದ್ಯಮ ಕ್ಷೇತ್ರದಲ್ಲೂ ಸಹ ಈ agumbe ಘಾಟಿ ಬಹಳ ಮಹತ್ವದ ಸ್ಥಾನವನ್ನು ಪಡೆದಿದೆ. ಮತ್ತೆ ಸ್ವತಃ ಆಗುಂಬೆಯು ಒಂದು ಪ್ರವಾಸಿ ತಾಣ ಹೌದು. ಇಲ್ಲಿ ಆಗುವಂತಹ ಸೂರ್ಯಾಸ್ತದ ದೃಶ್ಯಗಳೇನಿದೆ, ಈ ದೃಶ್ಯಗಳು ನಾಡಿನಾದ್ಯಂತ ವಿಶ್ವಾದ್ಯಂತ ಒಂದು ಹೆಸರು ಪಡೆದಿರ್ತಕ್ಕಂಥ ತಾಣ ಇದು. ಅದಕ್ಕಾಗಿಯೇ ಒಂದು ಸೂರ್ಯಾಸ್ತ ವೀಕ್ಷಣೆಗೆ ಒಂದು ಆಚರಣೆಗೆನೂ ಸಹ ಮಾಡಲಾಗಿದೆ. ಹಾಗಾಗಿ ಈ ಪ್ರದೇಶವನ್ನು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇತ್ತು. ಈಗ ಅಲ್ಲಿ ತಾಂತ್ರಿಕವಾಗಿ ಆ ಘಾಟಿ ರಸ್ತೆಯನ್ನ ಅಗಲ ಮಾಡೋದಾಗ್ಲಿ ಅಥವಾ ಬೇರೆ ಯಾವುದೇ ಕೆಲಸವನ್ನ ಮಾಡ್ಲಿಕ್ಕೆ ಅಲ್ಲಿ ಬಹಳ ಕಷ್ಟ ಇದೆ. ಒಂದು ಅರಣ್ಯ ಪ್ರದೇಶ, ಮತ್ತೆ ಅಲ್ಲಿರ್ತಕ್ಕಂಥ ಜಾಗ ಏನಿದೆ ಆ ಜಾಗವೂ ಸಹ ತುಂಬಾ ಕಡಿಮೆ. ಹಾಗಾಗಿ ಆ ಇರುವ ರಸ್ತೆಯನ್ನ ಇರುವ ವ್ಯವಸ್ಥೆಯಲ್ಲೇ ಅಭಿವೃದ್ಧಿ ಮಾಡುವುದು ಬಿಟ್ಟರೆ ಅದನ್ನು ವಿಸ್ತರಣೆ ಮಾಡ್ತೀವಿ ಅನ್ನೋದನ್ನ ಮಾಡೋದು ಕಷ್ಟ. ಈ ನಿಟ್ಟಿನಲ್ಲಿ ಆಗುಂಬೆಯಿಂದ agumbe ಘಾಟಿಯನ್ನ ಅವಾಯ್ಡ್ ಮಾಡಿ ಒಂದು ಟನಲ್ ಮೂಲಕ, ಹೇಗೆ ಅಟಲ್ ಟನಲ್ ಅಂತ ಆಗಿದೆಯೋ ಅಥವಾ ಬೇರೆ ಭಾರತದ ಬೇರೆ ಬೇರೆ ಕಡೆ ಹೇಗೆ ಟನಲ್ಗಳಾಗಿದೆಯೋ ಆ ರೀತಿ ಒಂದು ಟನಲ್ ಅನ್ನ ಮಾಡಿ ಈ ಘಾಟಿ ರಸ್ತೆಯನ್ನ ನೇರವಾಗಿ ಕರಾವಳಿಗೆ ಹೋಗುವಂತರಿಗೆ ಅನುಕೂಲ ಮಾಡುವಂತ ನಿಟ್ಟಿನಲ್ಲಿ ಒಂದು ಯೋಜನೆ ಸಿದ್ಧ ಆಗಿದೆ. ಸಂಸದ BY Raghavendra ಅವರು ಈ ವಿಷಯವನ್ನು ತಿಳಿಸಿದ್ದಾರೆ. ನಿತಿನ್ ಗಡ್ಕರಿ ಅವರು ಮೈಸೂರಿನಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಈ ಯೋಜನೆಗೆ ಚಾಲನೆಯನ್ನು ಸಹ ಕೊಟ್ಟಿದ್ದಾರೆ.
ಡೀಸೆಲ್.
ಅಂದ್ರೆ ಇದು ಮೇಗರವಳ್ಳಿಯಿಂದಲೇ ಸುರಂಗ ಮಾರ್ಗ ಆರಂಭವಾಗುತ್ತೆ. ಅಂದ್ರೆ ಆಗುಂಬೆಯಿಂದ ಸರಿಸುಮಾರು ಒಂದು 10 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಮೇಗರವಳ್ಳಿ, ಅಲ್ಲಿಂದಲೇ ಸುರಂಗ ಮಾರ್ಗ ಆರಂಭವಾಗಿ ಆ ಸುರಂಗ ನೇರವಾಗಿ ಸೋಮೇಶ್ವರನ ತಲುಪುತ್ತೆ. ಅಂದ್ರೆ ಘಾಟಿಯಲ್ಲಿ ಏನು ಈ ಸುತ್ತು ಬಳಸಿನ ರಸ್ತೆಗಳಿದ್ದಾವೆ, ತಿರುವುಗಳಿದ್ದಾವೆ, ಇವು ಯಾವೂ ಸಹ ಇರೋದಿಲ್ಲ. ನೇರ ರಸ್ತೆ ಒಂದು ಸುರಂಗ ಮಾರ್ಗದ ಮೂಲಕ ಮೇಗರವಳ್ಳಿ ಹಾಗೂ ಸೋಮೇಶ್ವರನ ಸಂಪರ್ಕ ಮಾಡುತ್ತೆ. ಹಾಗೂ ಇದು ಒಟ್ಟು ಘಾಟಿಯ ದೂರ ಏನಿದೆ ಆ ದೂರವನ್ನ 6 ಕಿಲೋಮೀಟರ್ ಅಷ್ಟು ಕಡಿಮೆ ಮಾಡುತ್ತೆ. ಮತ್ತೆ ಈ ವಾಹನ ಚಾಲನೆಯ ಸಾಹಸ ಏನಿದೆ ಅದಕ್ಕೂ ಸಹ ತಡೆ ಒಡ್ಡುತ್ತೆ. ಈ ನಿಟ್ಟಿನಲ್ಲಿ ಇನ್ನು ಟನಲ್ ಆಗಿರೋ ಕಾರಣಕ್ಕೆ ಅರಣ್ಯ ನಾಶ ಅಥವಾ ಬೇರೆ ಬೇರೆ ಸಮಸ್ಯೆಗಳು ಬರೋದಿಲ್ಲ. ಹಾಗಾಗಿ ಇಷ್ಟೆಲ್ಲ ಅಡ್ವಾಂಟೇಜ್ ಇರೋ ಕಾರಣಕ್ಕೆ ಈಗ ಸಂಸದ BV Raghavendra ಹಾಗೂ ಅವರ ಒತ್ತಾಸೆಯ ಮೇರೆಗೆ ಈಗ agumbe ಘಾಟಿಯಲ್ಲಿ ಇದೊಂದು ಟನಲ್ ಅನ್ನ ಮಾಡಬೇಕು, ಒಂದು ಸುರಂಗ ಮಾರ್ಗವನ್ನ ಮಾಡಬೇಕು ಅಂತ ಹೇಳಿ ಯೋಜನೆ ಮಾಡಿದ್ದಾರೆ. ಈಗ ಆ ಯೋಜನೆಗೆ ಚಾಲನೆ ಸಿಕ್ಕಿದೆ. DPR ಗೆ ಈಗ ಸರ್ಕಾರ ಅನುದಾನವನ್ನು ಕೊಟ್ಟಿದೆ. ಈಗ ಆ ಮಾರ್ಗ ಕಾರ್ಯರೂಪಕ್ಕೆ ಬರಬೇಕಾಗಿದೆ ನಯನ.
ಓಕೆ, ಹಾಗಾದ್ರೆ ಪ್ರತಿ ವರ್ಷ ಮಳೆ ಬಂದಾಗ್ಲೂ ಕೂಡ agumbe ಘಾಟಿಯಲ್ಲಿ ಗುಡ್ಡ ಕುಸಿತದಂತ ಸಮಸ್ಯೆಗಳು ಉಂಟಾಗುತ್ತೆ, ವಾಹನ ಸಂಚಾರಕ್ಕೆ ಅಡ್ಡಿಯಾಗುತ್ತೆ. ಮುಂದಿನ ದಿನಗಳಲ್ಲಿ ಈ ಟನಲ್ ಅನ್ನ ನಿರ್ಮಾಣ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಂತಾಗುತ್ತಲ್ವಾ?
ನಿಜವಾಗ್ಲು ಗುಡ್ಡ ಕುಸಿತದಿಂದ ಎಷ್ಟೋ ತಿಂಗಳುಗಟ್ಟಲೆ ಆ agumbe ಘಾಟಿ ಬಂದಾಗಿದ್ದಂತ ಉದಾಹರಣೆಗಳು ಇದೆ. ಬೇರೆ ಬೇರೆ ಕಾಮಗಾರಿ ನಡೀತಿರ್ಬೇಕಾದ್ರೆ ಅಥವಾ ರಸ್ತೆ ಅಭಿವೃದ್ಧಿ ನಡೀತಿರ್ಬೇಕಾದ್ರೆ ಒಂದು ವಾಹನ ಅಪಘಾತ ಆದ್ರೆ, ಒಂದು ಲಾರಿ ಅಪಘಾತ ಆದ್ರೂ ಸಹ ಆ ಘಾಟಿ ರಸ್ತೆ ಬಂದ್ ಆಗ್ತಿತ್ತು. ಹಾಗಾಗಿ ಮಲೆನಾಡಿನಿಂದ ಕರಾವಳಿಗೆ ಹೋಗೋರಿಗೆ, ಕರಾವಳಿಯಿಂದ ಮಲೆನಾಡಿಗೆ ಹೋಗೋರಿಗೆ ನಿಜವಾಗ್ಲೂ ಇದು ದೊಡ್ಡ ಸಮಸ್ಯೆನ ತಂದೊಡ್ಡಿತ್ತು. ಮತ್ತು ಈ shivamogga ದಿಂದ ಆ ಕರಾವಳಿ ಉಡುಪಿ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಇಲ್ಲಿ ಬಹಳಷ್ಟು ಜನ ಮಲೆನಾಡಿನ ಯುವಕರು ಉದ್ಯೋಗದಲ್ಲಿದ್ದಾರೆ ಮತ್ತೆ ಓದ್ತಾ ಇದ್ದಾರೆ. ಮತ್ತು ಇನ್ನೊಂದು ಆರೋಗ್ಯದ ದೃಷ್ಟಿಯಿಂದಲೂ ಸಹ ಮಲೆನಾಡಿನಿಂದ ಬಹಳಷ್ಟು ಜನ ಕರಾವಳಿ ಪ್ರದೇಶಕ್ಕೆ ಅಲ್ಲಿರ್ತಕ್ಕಂಥ ಆಸ್ಪತ್ರೆಗಳಿಗೆ ಹೋಗ್ತಾರೆ. ಏನಾದ್ರೂ ಎಮರ್ಜೆನ್ಸಿ ಅಂತಂದ್ರೆ ಮೊದಲು ನೆನಪಾಗದೆ ಮಲೆನಾಡಿನ ಜನರಿಗೆ ಮಣಿಪಾಲ್ ಆಸ್ಪತ್ರೆ ಅಂತೇಳಿ. ಹಾಗಾಗಿ ಆಂಬುಲೆನ್ಸ್ಗಳ ಓಡಾಟಕ್ಕೂ ಸಮಸ್ಯೆ ಆಗ್ತಾ ಇತ್ತು. ಇಲ್ಲಿ ಏನಾದ್ರು ಘಾಟ್ ಬಂದಾಯ್ತು ಅಂತಂದ್ರೆ ಕಾರ್ಕಳ ಮೇಲೆ ಸುತ್ತಾಕಿ ಆ ಕರಾವಳಿಗೆ ಹೋಗ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಸುರಂಗ ಮಾರ್ಗ ಆದ್ರೆ ಈ ಎಲ್ಲಾ ಸಮಸ್ಯೆಗಳಿಗೂ ಸಹ ಒಂದೇ ಏಕಕಾಲದಲ್ಲಿ ಒಂದೇ ಸಂದರ್ಭದಲ್ಲಿ ಪರಿಹಾರ ಸಿಗುತ್ತೆ ಅನ್ನುವಂತ ಉದ್ದೇಶವೂ ಸಹ ಈ ಸುರಂಗ ಮಾರ್ಗದ ನಿರ್ಮಾಣದ ಹಿಂದಿದೆ ನಯನ.
ಓಕೆ, ಹಾಗಾದ್ರೆ ಈ ಒಂದು ಕಾಮಗಾರಿ ಪ್ರಾರಂಭವಾಗಿ ಇದು ಮುಕ್ತಾಯವಾಗೋದಕ್ಕೆ ಎಷ್ಟು ಸಮಯ ಬೇಕಾಗಬಹುದು? ಜೊತೆಗೆ ಪ್ರವಾಸಿಗರ ನೆಚ್ಚಿನ ತಾಣವಾಗಿರುವಂತಹ ಆಗುಂಬೆಯಲ್ಲಿ ಆ ರಸ್ತೆಯಲ್ಲಿ ಸಂಚಾರ ಮಾಡೋದನ್ನ ಸಂಪೂರ್ಣವಾಗಿ ನಿರ್ಬಂಧ ಏನಾದ್ರೂ ಹೇರ್ಬೋದಾ ಮುಂದಿನ ದಿನಗಳಲ್ಲಿ?
ಅದ್ರ ಬಗ್ಗೆ ಇನ್ನೂ ಸ್ಪಷ್ಟವಾದ ಯಾವುದೇ ಸೂಚನೆಗಳಿಲ್ಲ. ಬಹುಶಃ ಈಗ DPR ಸಿದ್ಧವಾಗ್ತಾ ಇದೆ. DPR ನಂತರ DPR accept ಆಗ್ಬೇಕು. ಅಕ್ಸೆಪ್ಟ್ ಆದ್ಮೇಲೆ ಅದು ಒಂದು ಒಟ್ಟಾರೆ ಒಂದು ಯೋಜನೆ ಸಿದ್ಧ ಆಗ್ಬೇಕು. ಆ ಯೋಜನೆಗೆ ಬೇಕಾದಂತ ಅನುದಾನ ಬಿಡುಗಡೆ ಆಗ್ಬೇಕು. ಹಾಗಾಗಿ ಈ ತಕ್ಷಣಕ್ಕೆ ಆಗುತ್ತೆ ಅಂತ ಎಲ್ಲ ಬಹಳ ಸಮಯ ತಗೊಳುತ್ತೆ. ಬಹುಶಃ ಒಂದು 5-6 ವರ್ಷ, ಬಹಳ ವೇಗವಾಗಿ ಅಂತ ಸಹ ಒಂದು 4-5 ವರ್ಷ ಸಮಯ ತಗೋಬಹುದು ಅಥವಾ ಜಾಸ್ತಿನೂ ಆಗ್ಬೋದು. ಆದ್ರೆ ಈಗ ಆ ಯೋಜನೆಗೆ ಚಾಲನೆ ಅಂತ ಸಿಕ್ಕಿದೆ, ಇದು ಆಗುತ್ತೆ ಅನ್ನೋದು ಕನ್ಫರ್ಮ್ ಆಗಿದೆ. ಇನ್ನು agumbe ಘಾಟಿಯಲ್ಲಿ ಈಗ ಇರ್ತಕ್ಕಂಥ ರಸ್ತೆಯನ್ನ ಬಂದ್ ಮಾಡ್ತಾರ, ಅದು ಹೇಗೆ ಅಂತ ಗೊತ್ತಿಲ್ಲ. ಈಗ sigandur ನಲ್ಲಿ ಈಗ ಸೇತುವೆ ಆದ ನಂತರ ಅದೇನು ಲಾಂಚ್ಗಳಿದಾವೆ, ಆ ಲಾಂಚ್ಗಳನ್ನ ಹಾಗೆ ಉಳಿಸ್ಬೇಕು ಅಂತ ಏನು ಒತ್ತಾಯ ಇದೆ. ನಂತರವೂ ಸಹ ಇಲ್ಲಿ ಸುರಂಗ ಮಾರ್ಗ ಆದ್ಮೇಲೆ ಆ ರಸ್ತೆಯನ್ನ ಹಾಗೆ ಉಳಿಸ್ಬೇಕು, ಅಂದ್ರೆ ಚಾರಣಿಗರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಮತ್ತೆ ಅಲ್ಲಿ ಸನ್ಸೆಟ್ ಪಾಯಿಂಟ್ ಇದೆ, ಮತ್ತೆ ವಿಶ್ವ ಪ್ರಸಿದ್ಧವಾದ ಸನ್ಸೆಟ್ ಪಾಯಿಂಟ್ ಅದು. ಅಲ್ಲಿ ಪ್ರವಾಸಿಗರು ಅದನ್ನ ನೋಡ್ಲಿಕ್ಕಾಗಿನೇ ಹೋಗ್ತಾರೆ. agumbe ಘಾಟಿಯನ್ನ ಹತ್ತಬೇಕು, ಇಳಿಬೇಕು, ಮತ್ತೆ ಆ ಜಾಗದಲ್ಲಿ ನಿಂತು ಸೂರ್ಯಾಸ್ತವನ್ನ ನೋಡ್ಬೇಕು ಅಂತಾನೆ ಬಹಳಷ್ಟು ಜನ ಪ್ರವಾಸಿಗರು ಹೋಗ್ತಾರೆ. ಹಾಗಾಗಿ ಸಾಮಾನ್ಯವಾಗಿ ಇದಾದ ನಂತರ ಜನರಿಂದ ಒತ್ತಾಯ ಬಂದೇ ಬರುತ್ತೆ, ಆ ರಸ್ತೆಯನ್ನ ಹಾಗೆ ಉಳಿಸ್ಕೊಳ್ಳಿ, ಚಾರಣಿಗರಿಗೆ ಅನುಕೂಲ ಆಗುತ್ತೆ ಮತ್ತು ಸೂರ್ಯಾಸ್ತವನ್ನ ನೋಡೋರಿಗೆ ಅನುಕೂಲ ಆಗುತ್ತೆ, ಮತ್ತು ಘಾಟಿ ರಸ್ತೆಯ ಆ ವೈವಿಧ್ಯತೆಯನ್ನ ಮತ್ತೆ ಮಲೆನಾಡಿನ ಆ ನಿತ್ಯ ಹರಿತಿರುವ ಕಾಡುಗಳನ್ನ ನೋಡ್ಲಿಕ್ಕೂ ಸಹ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಆ ಉಳಿಸ್ಕೊಳ್ಳಿ ಅಂತ ಒತ್ತಾಯ ಜನರಿಂದ ಬಂದು ಬರ್ಬೋದು ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.